ನಮಸ್ಕಾರ ಸ್ನೇಹಿತರೆ, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನೆಲ್. ಇವತ್ತು ನಾನು ಹೊಸದಾದ ಅಡುಗೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾಟಿ ಕೋಳಿಯ ಪೆಪ್ಪರ್ ಗೀ ರೋಸ್ಟ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾವು ಅಡುಗೆ ಮಾಡಲಿಕ್ಕೆ ಅಂತ ಹೇಳಿ ಬಂದ ಜಾಗದಲ್ಲಿ ಆಡುಗಳು ಬಂದಿದೆ ನೋಡಿ. ಅದರಷ್ಟಕ್ಕೆ ಬಂದು ಆಟ ಆಡ್ತಾ, ನೀರು ಕುಡೀತಾ, ಹುಲ್ಲು ಮೇಯ್ತಾ ಇರುವುದು ಎಷ್ಟು ಚಂದ ಅಲ್ವಾ? ನೋಡಿ, ಈ ಮಕ್ಕಳು ಬೇರೆ ಆ ಆಡುಗಳನ್ನು ನೋಡಿ ಎಷ್ಟು ಆನಂದಿಸ್ತಾ ಇದ್ದಾರೆ. ನನಗಂತೂ ಈ ಜಾಗ ತುಂಬ ಇಷ್ಟ ಆಯಿತು. ಪದೇ ಪದೇ ಇದೇ ಜಾಗಕ್ಕೆ ಬಂದು ಅಡುಗೆ ಮಾಡುವ ಅಂತ ಅನಿಸ್ತದೆ ನೋಡಿ. ನಾವೆಲ್ಲ ಹಳ್ಳಿ ಜನಗಳು, ಹಳ್ಳಿಯಲ್ಲಿ ಇಂತಹ ವಾತಾವರಣದಲ್ಲಿಯೇ ಬೆಳೆದವರು. ಸಾಕು ಪ್ರಾಣಿಗಳಾದ ದನಗಳು, ಕುರಿಗಳು, ಆಡುಗಳು, ಹೀಗೆ ಇವುಗಳೆಲ್ಲವುಗಳ ಜೊತೆಗೆ ನಮ್ಮ ಒಡನಾಟ ತುಸು ಹೆಚ್ಚೇ ಇರುತ್ತದೆ ನೋಡಿ. ಇಲ್ನೋಡಿ, ಈ ಸುಂದರ ಕಾನನದ ನಡುವಿಗೆ ಒಂದು ಪುಟ್ಟದಾದ ತೊರೆ ಹರಿತಾ ಇದೆ. ಈ ತೊರೆಯ ಬದಿಯಲ್ಲಿ ಇಂದು ನಮ್ಮ ಅಡುಗೆ. ನಾನೀಗ 2 ಟೊಮೆಟೊ, 2 ಈರುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಮೊದಲಿಗೆ ಈ ತೆಗೆದುಕೊಂಡ ತರಕಾರಿಗಳನ್ನು ಹೆಚ್ಚಿಕೊಳ್ತಾ ಇದ್ದೇನೆ. ಇದನ್ನು ತುಂಬ ಸಣ್ಣ ಸಣ್ಣಾಗಿ ಹೆಚ್ಚಿಕೊಳ್ತಾ ಇದ್ದೇನೆ. ಟೊಮೆಟೊ, 2 ಟೊಮೆಟೊ ಹಾಗೆ 2 ಈರುಳ್ಳಿ. ಇಲ್ಲಿ ಈರುಳ್ಳಿ ಹೆಚ್ಚುವುದನ್ನು ನೀವೊಮ್ಮೆ ಗಮನಿಸಿ. ಇದನ್ನು ತೆಳ್ಳಗೆ ಉದ್ದುದ್ದಕ್ಕಾಗಿಯೇ ಹೆಚ್ಚಬೇಕು, ಅಂದರೆ ಅಡ್ಡಡ್ಡ ಹೆಚ್ಚಲಿಕ್ಕಿಲ್ಲ. ಅಂದರೆ ಅದು ತಿನ್ನುವಾಗ ನಮಗೆ ಉಂಟಲ್ವಾ, ಸಿಗಬೇಕು ಬಾಯಿಗೆ. ಇವಾಗ ನಾನು ಒಲೆ ಹಚ್ಚಿಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಒಲೆಯಲ್ಲಿ ಅಡುಗೆ ಮಾಡುವಾಗ ಉಂಟಲ್ವಾ, ಗ್ಯಾಸ್ನ ಹಾಗೆ ಒಮ್ಮೆ ಸ್ಲೋ ಒಮ್ಮೆ ಫಾಸ್ಟ್ ಅಂತ ಹೇಳಿ ಇಟ್ಟು ಅಡುಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಲ್ವಾ. ಹಾಗಾಗಿ ಮೊದಲಿಗೆ ಸರಿಯಾಗಿ ಒಲೆ ಉರಿಸಿಕೊಳ್ಬೇಕು. ಆಮೇಲೆ ನೋಡಿ, ಆವಾಗಲೇ ತೆಗೆದುಕೊಂಡ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಹೆಚ್ಚಿಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಇದರಲ್ಲಿ ನೀವು ಗಮನಿಸಬಹುದು, ಈರುಳ್ಳಿ, ಟೊಮೆಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದನ್ನು ಚೆನ್ನಾಗಿ ಕಟ್ ಮಾಡಿ ಒಂದು ಬಟ್ಟಲಲ್ಲಿ ತಗೊಂಡಿದ್ದೇನೆ. ನೋಡಿ, ಆಗಲೇ ಒಲೆ ಉರಿತಾ ಇದೆ. ಚೆನ್ನಾಗಿ ಒಲೆ ಉರಿದ್ರೆ ಆಮೇಲೆ ಅಡುಗೆ ಮಾಡಲಿಕ್ಕೆ ಸುಲಭ. ಈ ಒಲೆಯಲ್ಲಿ ಅಡುಗೆ ಮಾಡ್ತೇವಲ್ವ, ಇದರ ಒಂಥರ ರುಚಿಯೇ ಬೇರೆ. ಅಂದರೆ ಅದು ಗ್ಯಾಸ್ನಲ್ಲಿ ಮಾಡಿದ ಹಾಗೆ ಅಲ್ಲ. ನೋಡಿ, ಆ ಒಲೆ ಉರಿಯಿತು ನೋಡಿ. ಇವಾಗ ಬಾಣಲೆ ಇಟ್ಟುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಗಮನಿಸಿ, ನಾನೊಂಚೂರು ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ಇದು ಗೀ ರೋಸ್ಟ್ ಆಗಿರೋದ್ರಿಂದ ಇದಕ್ಕೆ ಹೆಚ್ಚಾಗಿ ಗೀ ಹಾಕಲಿಕ್ಕೆ ಉಂಟು ಆಮೇಲೆ. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಎಣ್ಣೆ, ಅಂದರೆ ಈರುಳ್ಳಿ ಫ್ರೈ ಮಾಡಬೇಕಲ್ಲ, ಅದಕ್ಕೆ ತಗೊಂಡಿದ್ದೇನೆ. ನೋಡಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಈ ಈರುಳ್ಳಿ ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಟೊಮೆಟೊ ಸೇರಿಸ್ಕೊಳ್ಬೇಕು. ಅಂದರೆ ಈರುಳ್ಳಿಯ ಘಮ ಬರಬೇಕು ಅಂತ ಹೇಳಿದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿರಬೇಕು.
ಹಾಗಾಗಿ ಇವಾಗ ನೋಡಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇವೆ. ಅದರ ನಡುವಲ್ಲಿ ಮತ್ತೆ ಆಡುಗಳು ಬಂತು ನೋಡಿ. ಆಡುಗಳಿಗೂ ನಮ್ಮನ್ನು ನೋಡಿ ಖುಷಿಯಾಗಿದೆಯೋ ಏನೋ, ನಮ್ಮ ಹತ್ರ ಹತ್ರಕ್ಕೇ ಬರ್ತಾ ಇತ್ತು. ಹಾಗೆ ಅದನ್ನು ನೋಡಿ ನಮಗೂ ಖುಷಿಯಾಯಿತು ನೋಡಿ. ಒಂದು ವಿಡಿಯೋ ಮಾಡಲಿಕ್ಕೆ ಒಂದು ಉತ್ಸಾಹ ತಂದು ಕೊಟ್ಟ ಹಾಗೆ ಆಯಿತು. ತುಂಬ ಖುಷಿಯಾಯಿತು ನೋಡಿ. ಆಚೆ ಈಚೆ ಓಡ್ತಾ ಇದೆ, ಆಟ ಆಡ್ತಾ ಇದೆ, ಹುಲ್ಲು ಮೇಯ್ತಾ ಇದೆ ನೋಡಿ. ಪೂರ್ತಿಯಾಗಿ ಆಡುಗಳದ್ದು ವಿಡಿಯೋ ಉಂಟು ಇಲ್ಲಿ. ಇವಾಗ ನೋಡಿ ನಮ್ಮ ಟೊಮೆಟೊ ಈರುಳ್ಳಿ ಫ್ರೈ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡ್ಮೇಲೆ ಆವಾಗಲೇ ನಾನು ಹೇಳಿದ್ದೆ ಅಲ್ವಾ ಇವತ್ತು ನಾಟಿ ಕೋಳಿದ್ದು ಗೀ ರೋಸ್ಟು ಅಂತ, ಹಾಗಾಗಿ ಸ್ವಲ್ಪ ನಾಟಿ ಕೋಳಿ ಮಾಂಸವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಗಮನಿಸಿ, ನಾನು ಇದನ್ನು ಇದಕ್ಕಿಂತ ಮೊದಲೇ ಬೇಯಿಸಿ ಸ್ವಲ್ಪ ಬೇಯಿಸಿಟ್ಟಿದ್ದೆ. ಹಾಗಾಗಿ ಇವಾಗ ನೋಡಿ ತುಂಬ ಬೇಯಿಸಲಿಕ್ಕಿಲ್ಲ, ಬೇಗ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಅದು ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ ನೋಡಿ. ಇವಾಗ ನೋಡಿ ಅದಕ್ಕೆ ನಾನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಇದಕ್ಕಿಂತ ಮೊದಲೇ ನಾನು ಅರಶಿನ ಹುಡಿ ಹಾಗೂ ಉಪ್ಪು ಹಾಕಿ ಬೇಯಿಸಿಟ್ಟಿದ್ದೇನೆ. ಹಾಗಾಗಿ ಈಗ ಮತ್ತೊಮ್ಮೆ ಅರಿಶಿನ ಹುಡಿ ಹಾಕುವ ಅಗತ್ಯ ಇಲ್ಲ. ಇವಾಗ ನೋಡಿ ಇದಕ್ಕೆ ಬೇಕಾಗುವಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಬೇಯಲಿಕ್ಕೆ ಬಿಡಬೇಕೀಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಇವಾಗ ನೋಡಿ ಮುಚ್ಚಳ ತೆಗೆದು ನೋಡ್ತಾ ಇರುವಾಗ ಯಾಕೋ ಸ್ವಲ್ಪ ಬೇಯಲಿಲ್ಲ ಅಂತ ಕಾಣ್ತಾ ಇದೆ. ಅದಕ್ಕೆ ಸ್ವಲ್ಪ ನೀರು ಸೇರಿಸಬೇಕು ಅಂತ ಅನಿಸ್ತು ನನಗೆ. ಹಾಗಾಗಿ ಸ್ವಲ್ಪ ನೀರು ಸೇರಿಸಿಕೊಂಡು ಮತ್ತೆ ಮುಚ್ಚಳ ಇಟ್ಟು ಬೇಯಿಸ್ತಾ ಇದ್ದೇವೆ. ಇವಾಗ ಆಲ್ಮೋಸ್ಟ್ ಬೆಂದಿದೆ ನೋಡಿ, ಕುದಿ ಬರ್ತಾ ಉಂಟು. ಈ ಹಂತದಲ್ಲಿ ಒಂದೆರಡು ಮೂರು ಸ್ಪೂನಷ್ಟು ಗರಂ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಗರಂ ಮಸಾಲೆ ನಾವು ಮನೆಯಲ್ಲಿ ರೆಡಿ ಮಾಡಿದ್ದು ಆಯಿತಾ. ಆಮೇಲೆ ಇವಾಗ ಇದು ಮೇಯ್ನಾಗಿ ಇದು ಪೆಪ್ಪರ್ ಗೀ ರೋಸ್ಟ್ ಆಗಿರೋದ್ರಿಂದ ಇದಕ್ಕೆ ಪೆಪ್ಪರ್ ತುಂಬ ಮುಖ್ಯ ನೋಡಿ. ನಿಮಗೆ ನೋಡಿ, ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಪೆಪ್ಪರ್ ಸೇರಿಸ್ಕೊಳ್ಳಿ. ನಾನಿಲ್ಲಿ 2-3 ಸ್ಪೂನಷ್ಟು ಸೇರಿಸಿದ್ದೇನೆ. ಅಂದರೆ ಕೆಲವರಿಗೆ ಖಾರ ಚೂರು ಜಾಸ್ತಿ, ಕೆಲವರಿಗೆ ಆಗುವುದಿಲ್ಲ ನೋಡಿ. ಹಾಗಾಗಿ ಆಮೇಲೆ ಅದಕ್ಕೆ ಇದು ಮೇಯ್ನಾಗಿ ಗೀ ರೋಸ್ಟ್ ಆಗಿರೋದ್ರಿಂದ ಇವಾಗ ಗೀ ಹಾಕ್ಕೊಳ್ತಾ ಇದ್ದೇವೆ. ಅಂದರೆ ಈ ಹಂತದಲ್ಲಿ ಚೆನ್ನಾಗಿ ಗೀ ಹಾಕಿ ನಾವು ರೋಸ್ಟ್ ಮಾಡಬೇಕು ಇದನ್ನು. ನೋಡಿ, ತುಪ್ಪದ ಘಮ ಬರ್ತಾ ಉಂಟು ನಮಗೆ. ತುಪ್ಪ ಅಲ್ಲಿ ನೋಡಿ ನಿಮಗೆ ಕಾಣ್ತಾ ಇರ್ಬೋದು, ಕುದಿ ಬರುವಾಗ ತುಪ್ಪ ಎಲ್ಲೆಲ್ಲಿ ಉಂಟು ಅಂತ ಹೇಳಿ ಗೊತ್ತಾಗ್ತಾ ಇದೆ ನೋಡಿ ನಿಮಗೆ. ವಾವ್, ತುಂಬ ತುಂಬ ಚೆನ್ನಾಗಿ ಬಂತು ನೋಡಿ. ನೀವು ಈಗ ನೋಡ್ತಾ ಇರ್ಬೋದು.
ಅದರಲ್ಲಿ ಕುದಿ ಬರೋದು ನೋಡಿದ್ರೆ ಉಂಟಲ್ವಾ, ಬಾಯಲ್ಲಿ ನೀರು ಬಂದಾಗೆ ಆಗ್ತಾಯಿದೆ. ಕೊನೆಗೆ ನಾವಿದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ತಾ ಇದ್ದೇವೆ. ಇವಾಗ ಒಂದು ಸೈಡಲ್ಲಿ ಪದಾರ್ಥ ಎಲ್ಲ ಆಗಿದೆ, ಎತ್ತಿಟ್ಟಿದ್ದೇವೆ. ಜೊತೆಯಲ್ಲಿ ಇರಲಿ ಅಂತ ಹೇಳಿ ಒಂದು 3-4 ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೇವೆ. ನೋಡಿ, ವಾವ್, ಸೂಪರಾಗಿ ಬಂದಿದೆ ಅಲ್ವಾ? ಇಂತಹ ಇನ್ನಷ್ಟು ಅಡುಗೆಗಳೊಂದಿಗೆ ಮತ್ತೆ ನಾವು ನಿಮ್ಮ ಮುಂದೆ ಬರುತ್ತೇವೆ. ನಮ್ಮ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.